गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಗಣಪತಿದ್ ಆಸೆ ಆಗಿತ್ತು ಅನ್ಸುತ್ತೆ, ಈ ವರ್ಷ ನಾವಿಬ್ರೂ ಸೇರಿ ಮೂರ್ತಿ ಮಾಡ್ಬೇಕು ಅನ್ನೋದು.
ಅನು,
ಹ್ಮ್?
ನಾನು ನಿನ್ನ ಮದುವೆ ಮಾಡಿಕೊಂಡಾಗ ನಿನಗೊಂದು ಮಾತು ಕೊಟ್ಟಿದ್ದೆ, ನಾನು ಯಾವತ್ತೂ ನಿನ್ನ ಮೇಲೆ ಒತ್ತಡ ಬರೋದಕ್ಕೆ ಬಿಡೋದಿಲ್ಲ ಅಂತ. ಆದರೆ ಈಗ ಯಾಕೋ ನಾನೇ ನಿನ್ನ ಮೇಲೆ ಭಾರವಾಗಿಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೆ.
ಈ ಮಾತನ್ನ ಪೂರ್ತಿ ಮಾಡಿದ್ರೆ ನಿಜ ಹೇಳ್ತೀನಿ ಕಪಾಡಿ ಅವ್ರೆ, ನಾನ್ ನಿಮ್ ಹತ್ರ ಒಂದ್ ತಿಂಗ್ಳು ಮಾತಾಡೋದಿಲ್ಲ ನೋಡಿ.
ಒಂದು ತಿಂಗಳು ನನ್ನ ಜೊತೆ ಮಾತಾಡಲ್ವಾ ನೀನು? ಹಾಗೆ ಮಾಡೋದಕ್ಕೆ ಸಾಧ್ಯನಾ ನಿನಗೆ?
ಒಂದ್ ವಾರ ಮಾತಾಡಲ್ಲ,
ಒಂದು ವಾರ ಹಾಗೆ ಇರ್ತೀಯಾ?
ಒಂದಿಡೀ ದಿನ ಮಾತಾಡಲ್ಲ,
ಒಂದು ದಿನ ನನ್ನ ಹತ್ರ ಮಾತಾಡದೆ ಇರೋಕ್ಕೆ ಸಾಧ್ಯನಾ ಅನು?
ಒಂದ್ ಗಂಟೆ ಇದಕ್ಕಿಂತ ಕೆಳಗ್ ಬರಕ್ಕಾಗಲ್ಲ.
ಅದಾದರೂ ಮಾಡೋಕ್ಕಾಗತ್ತಾ?
ಮಾಡಕ್ಕಾಗಲ್ಲ, ಖಂಡಿತ ಮಾಡಕ್ಕಾಗಲ್ಲ.
<laughs>
ನಿಮ್ಮನ್ನ ಮಾತಾಡಿಸ್ದೆ ಒಂದ್ ಒಂದ್ ಕ್ಷಣ ಕೂಡ ಇರಕ್ಕಾಗಲ್ಲ. ನಿಮ್ಮನ್ನ ಮಾತಾಡ್ಸೋದು ನನ್ ಪಾಲ್ಗೆ ಉಸ್ರಾಟ ಇದ್ದ ಹಾಗೆ. ನಿಮ್ಮೇಲೆ ಬೇಜಾರಾದ್ರೂ ನಾನ್ ನಿಮ್ ಹತ್ರ ಮಾತಾಡ್ತೀನಿ.
ಹ್ಞೂ
ಯಾಕಂದ್ರೆ ನಿಮ್ ಕಂಪ್ಲೇಂಟನ್ನ ನಿಮ್ ಹತ್ರನೇ ಮಾಡ್ಬೇಕಲ್ವಾ?
<laughs> ನನ್ನ ಅನುಗೆ ಸ್ವಲ್ಪ ಹೇಳ್ಕೊಡಿ ಗಣಪತಿ. ಇದು ಕಂಪ್ಲೇಂಟ್ ಮಾಡೋ ಸಮಯ ಅಲ್ಲ, ಧನ್ಯವಾದ ಹೇಳೋ ಸಮಯ.
ಹಾ?
ಕಳೆದ ವರ್ಷ ಇದೇ ಗಣಪತಿ ಹಬ್ಬದ ದಿನ, ಈ ಹಬ್ಬದ ದಿನನೇ ನಾವೆಲ್ಲರೂ ಎರಡೂ ಕುಟುಂಬಗಳು ಒಬ್ಬರಿಂದ ಒಬ್ಬರು ದೂರ ಆಗೋದಕ್ಕೆ ಯೋಚಿಸಿದ್ವಿ. ಎಲ್ಲವನ್ನ ಮುಗಿಸ್ಬಿಡ್ಬೇಕು ಅಂತಿದ್ವಿ. ಆದರೆ ಈ ಸಲ ನಾವು ಎರಡೂ ಕುಟುಂಬಗಳು ಒಂದಾಗಬೇಕು ಅಂತ ಇದ್ದೀವಿ. ಹಾಗಾಗಿ ಸಾಕು, ಇನ್ನು ಮುಂದೆ ಎಲ್ಲ ಒಳ್ಳೇದಾಗ್ಲಿ ತಂದೆ. I just hope that ನಾಳೆ ನಿಜವಾಗ್ಲೂ ಹೊಸ ಶುರು ಆಗುತ್ತೆ ಅಂತ.
ನೀವ್ ಚಿಂತೆ ಮಾಡ್ಬೇಡಿ, ಎಲ್ಲ ಸರಿ ಹೋಗತ್ತೆ. ಆ ಗಣೇಶ ಎಲ್ಲ ಸರಿ ಮಾಡ್ಬಿಡ್ತಾನೆ. ಗಣಪತಿ ಬಪ್ಪ.
ಮೋರೆಯ.